ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ಕಾರ ಸರ್.
ಸರ್, ನಮಗೊಂದು ಮಾರುತಿ ಸುಜುಕಿ WagonR L X I car ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ.
ಹೌದು ಸರ್, ಸೇಲ್ಗಿದೆ, ಹೌದು.
ಏನೈತ್ರಿ ಮಾಡಲು?
ಸರ್, ಎರಡು ಸಾವಿರದ ಎಂಟು.
ಎರಡು ಸಾವಿರದ ಎಂಟು ಮಾಡಲ್ ಐತ್ರಿ?
ಎಂಟು ಮಾಡಲು ಸರ್.
ಓಕೆ, ತಾವು ಓನರ್ ಎಷ್ಟಾಗಿದ್ರೆ ಗಾಡಿಗೆ?
ಸರ್, ನಾನು ಓನರ್, ನಾನು ಐದನೇ ಓನರ್ ಸರ್.
ಗಾಡಿ ಯಾರು ತೊಗೊಂತಾರೆ ಅವರು ಆರನೇ ಓನರ್ ಆಗ್ತಾರೆ?
ಆರನೇ ಆರನೇ ಓನರ್ ಆಗ್ತಾರೆ.
ಸರ್, ರನ್ನಿಂಗ್ಲಿ ಎಷ್ಟು ಐತ್ರಿ ಕಿಲೋಮೀಟ್ರ್ ಓಡಿರೋದು?
ಸರ್, ಒಂದು ಹದಿಮೂರು ಓಡಿದೆ ಸರ್.
ಒಂದು ಲಕ್ಷದ ಹದಿಮೂರು ಸಾವಿರ ಕಿಲೋಮೀಟ್ರ್ ಓಡೈತ್ರಿ?
ಹದಿಮೂರು ಸಾವಿರ ಓಡಿದೆ, ಹೌದು.
ಓಕೆ, ಜೆನ್ಯೂನ್ ರನ್ನಿಂಗ್ ಓಡೈತ್ರಿ ಅದು, ಮೀಟ್ರ್ ಚಲ್ತಿಯಲ್ಲಿ ಇರುವಂಥದ್ದು?
ಹಾಂ, ಜೆನ್ಯೂನ್ ರನ್ನಿಂಗೆ ಸರ್.
ಓಕೆ ರೀ. ಇನ್ನು ಟೈರ್ ಕಂಡೀಷನ್ ಎಲ್ಲ ನೋಡೋದಾದರೆ ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಐದು ಟೈರ್ ಕೂಡ ಎಷ್ಟು ಪರ್ಸೆಂಟ್ ತನಕ ಐತ್ರಿ?
ಓಕೆ ಸರ್ ಸರ್, ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ.
ಓಕೆ, ಸ್ಟೇಪ್ನಿ ಕೂಡ ಇದೆಯಾ?
ಸ್ಟೆಪ್ನಿ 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 ಅದು ಸ್ವಲ್ಪ ಜಾಸ್ತಿನೇ ಇದೆ.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪಲ್ಲಿ ಯಾವ ಥರ ಇಟ್ಕೊಂಡಿರಾ?
ಯೂಸ್ ಕಡಿಮೆ ಆಗಿದೆ. ಸರ್, ಗಾಡಿ ಬಾಡಿ ಲೈನೆಲ್ಲ ಚೆನ್ನಾಗಿದೆ, ಇಂಜಿನ್ ಕಂಡೀಷನು ಚೆನ್ನಾಗಿದೆ, ಬಟ್ ಟಚಪ್ ಆಗಿದೆ.
ಹ್ಞೂ, ಟಚಪ್ ಆಗೈತೆ ರೀ?
ಟಚಪ್ ಆಗಿದೆ.
ಓಕೆ, ಅದು ಬಿಟ್ಟರೆ ಅದು ಮೇಜರಾಗಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು ಡೆಂತು ಕ್ರ್ಯಾಸಸ್ಸು, ಗಾಡಿ ಮೇಲೆ ಕೇಸಸ್ ಆಗಿರ್ಬೋದು, ಓವರ್ ಈ ಥರ ಏನೂ ಪ್ರಾಬ್ಲಮ್?
ಮೇಜರ್ ಆಕ್ಸಿಡೆಂಟ್ ಏನಿಲ್ಲ ಸರ್. ಹಾಂ, ಇಲ್ಲ, ಆ ಥರ ಆ ಥರ ಏನಿಲ್ಲ, ಆ ಥರ ಏನಿಲ್ಲ ಸರ್.
ಹ್ಞೂ ಹ್ಞೂ ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ clean and clean.
ಹಾಂ, clear clear clean and clear ಆಗಿದೆ.
ಓಕೆ.
ಏನು ತೊಂದರೆ ಇಲ್ಲ.
ಸರ್, ಏನು ಬರುವಂಥದ್ದು ರೀ ಮೈಲೇಜ್ ಎಲ್ಲ?
ಸರ್, ನನಗೆ ಪೆಟ್ರೋಲಲ್ಲಿ ಟ್ವೆಂಟಿ ಪ್ಲಸ್ ಬರ್ತಾ ಇದೆ.
ಹ್ಞೂ.
ಸಿ ಎನ್ ಜಿಲಿ ತರ್ಟಿ ಪ್ಲಸ್ ಬರುತ್ತೆ ಸರ್.
ಸಿ ಎನ್ ಜಿ ಕೂಡ ಇದೆಯಾ?
ಹಾಂ, ಸಿ ಎನ್ ಜಿನೇ ಇದೆ ಸರ್.
ಓಕೆ, ಸಿ ಎನ್ ಜಿಯಲ್ಲಿ ಒಂದು ಮೂವತ್ತರ ತನಕ ಬರ್ತೈತೆ ರೀ, ಪೆಟ್ರೋಲ್ ಒಂದು ಇಪ್ಪತ್ತರ ತನಕ ಮೈಲೇಜ್ ಬರುವಂಥದ್ದು.
ಹಾಂ, ಹೌದು ಹೌದು, ಇಪ್ಪತ್ತರ ತನಕ. ಹಾಂ, ಹೌದು ಹೌದು ಸರ್.
ಓಕೆ, ಇನ್ನು ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದಾದರೆ ಸರ್, ಫ್ಯೂಚರ್ಸ್ ಏನೇನು ಸಿಗ್ತೈತೆ ರೀ?
ಸರ್, ಸೀಟ್ ಸೀಟ್ ಕವರ್ಸ್ ಇದೆ.
ಹ್ಞೂ.
ಮ್ಯೂಸಿಕ್ ಸಿಸ್ಟಮ್ ಇದೆ sir, speaker, music system.
Okay, power steering ಆಗಿರ್ಬೋದು, power window?
A C, power steering ಅಷ್ಟೇ, ಎಲ್ ಎಕ್ಸ್ ಐ.
ಹಾಂ, ಹ್ಞೂ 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 ಓಕೆ ಸರ್.
ಹಾಂ.
ಇದು ಎಲ್ಲ ಕೂಡ ಸಂಪೂರ್ಣವಾಗಿ ವರ್ಕಲ್ಲೇ ಇರುವಂಥದ್ದು.
ಹೌದು ಹೌದು ಸರ್.
ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ ಎಫ್ ಸಿ ಇನ್ಶೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
Sir, F C August twenty ನೈನ್ತ್ವರೆಗೂ ಇದೆ sir F C.
Okay.
Insurance ಬಂದು ಏಪ್ರಿಲ್ವರೆಗೂ ಇದೆ ಸರ್, ಟ್ವೆಂಟಿ ಸಿಕ್ಸ್ತ್ ಏಪ್ರಿಲ್ವರೆಗೂ ಇದೆ.
ಓಕೆ, ಏನೋ ಮೂರು ನಾಲ್ಕು ತಿಂಗಳ ತನಕ ಇನ್ಶೂರೆನ್ಸ್ ಸಿಗುವಂಥದ್ದು ಗಾಡಿ ತೊಗೊಂಡ್ರೆ.
ಹಾಂ, ಈ ಗಾಡಿ ತೊಗೊಂಡ್ರೆ ಈಗ ಸಿಕ್ಸ್ ಸೆವೆನ್ ಮಂತ್ಸ್ ಇದೆ ಇನ್ನು.
ಹ್ಞೂ ಹ್ಞೂ ಓಕೆ ಸರ್.
ಹ್ಞೂ, ಓಕೆ.
ಇನ್ನು ಡೈರೆಕ್ಟು ರೇಟ್ ವಿಷಯ ಬಂದಾಗ ತಾವು ಏನು ಕೋಟ್ ಮಾಡ್ತೀರಾ ಪ್ರೈಜು?
ಸರ್, ನಾನು ಒನ್ ಫಾರ್ಟಿ ಫೈವ್ ಹೇಳ್ತಾ ಇದ್ದೀನಿ.
ಹ್ಞೂ.
ನೆಗೋಷಿಯಬಲ್ ಮಾಡ್ತೀನಿ ಸರ್.
ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಎಂಟು ಮಾಡಲ್ ಐತ್ರಿ. ತಾವು ಆಲ್ರೆಡಿ ಓನರ್ ಐದು ಇದ್ರಲ್ಲ?
ಎಂಟು. ಹೌದು ಸರ್.
ಗಾಡಿ ತೊಗೊಳೋರು ಆರನೇ ಓನರ್ ಆಗ್ತಾರೆ. ಪೆಟ್ರೋಲ್ ವಿತ್ ಸಿ ಎನ್ ಜಿ ಎರಡು ಕೂಡ ಐತ್ರಿ ಫಿಟ್ನೆಸ್ ಇದೆ ಗಾಡಿಗೆ.
ಆರನೇ ಆಗ್ತಾರೆ. C N G. ಹೌದು.
ತಾವು ರೇಟ್ ಕೋಟಿಂಗ್ ಮಾಡ್ತಾ ಇರೋದು ಒಂದು ಲಕ್ಷದ ನಲ್ವತ್ತೈದು ಸಾವಿರ ಅಲ್ಲ?
ಹೌದು ಸರ್.
ನಮ್ಮ ಕಡೆಯಿಂದ ಬಂದವರಿಗೆ ನೆಗೋಷಿಯಬಲ್ ಏನು ಮಾಡ್ಕೊಡ್ತೀರಾ?
ನೆಗೋಷಿಯಬಲ್ ಆಗುತ್ತೆ, ಬನ್ನಿ ಸರ್.
ಆಗುತ್ತಲ್ಲ?
ಆಗುತ್ತೆ ಸರ್. ಗಾಡಿ ಬಂದು ನೋಡಿದ್ರೆ ನಾನು ನೆಗೋಷಿಯಬಲ್ ಇದು ಮಾಡಿಕೊಡ್ತೀನಿ ಸರ್.
ಓಕೆ ಸರ್, ಇದು ಗಾಡಿ ಇರುವಂಥ ಲೊಕೇಶನ್ ರೀ?
ಸರ್, ತುಮಕೂರು.
ತುಮಕೂರು ಟೌನಾ, ಅಕ್ಕಪಕ್ಕ ಹಳ್ಳಿ ಐತ್ರಿ?
ತುಮಕೂರು, ಇಲ್ಲ, ತುಮಕೂರು ಟೌನು ಸರ್.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತಲ್ಲ ರೀ?
ಇದೇ ನಂಬರು ಸರ್.
ಅಪ್ಡೇಟ್ ಮಾಡಿರ್ತೇನೆ ರೀ. ನೋಡಿರಿ, ಬಂದವರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir.
Okay sir, ನಾನು ಹಂಡ್ರೆಡ್ ಪರ್ಸೆಂಟ್ ಗಾಡಿ ಬಂದರೆ ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಮಾಡೇ ಕೊಡ್ತೀನಿ ನಾನು.
Okay, thank you sir.
Okay sir, thank you.